ಶ್ರೀಕೃಷ್ಣ ಅಂತ ನಿಮಗೋಸ್ಕರ ಫಸ್ಟ್ ಕ್ಲಾಸ್ ಆ್ಯಪ್ ತಂದೀನಿ. ಇನ್ಸ್ಟೆಂಟಾಗಿ ರೊಕ್ಕ ಕೊಡ್ಲತ್ತದ, ಭಾಳ ಮಸ್ತ್ ಆ್ಯಪ್ ಐತಿ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಪ್ಪ. ಓಕೆ, ಈ ಆ್ಯಪ್ ಬಗ್ಗೆ ಹೇಳ್ಬೇಕಂದ್ರೆ ಕ್ಯಾಪ್ಚರ್ ಟೈಪಿಂಗ್ ಮಾಡಿರಿ. ಭಾಳ ಮಂದಿ ಹೇಳ್ತಾರೆ ಕ್ಯಾಪ್ಚರ್ ಟೈಪಿಂಗ್ ಮಾಡಿ ರೊಕ್ಕ ಗಳಿಸ್ಲತ್ತಾರ, ಅದ್ರ ಬಗ್ಗೆ ವಿಡಿಯೋ ಹೇಳ್ರಿ ಹೇಳಿ ಇರುತ್ತೆ. ಅದಕ್ಕೋಸ್ಕರ ವಿಡಿಯೋ ತಂದೀನಿ. ಬರೀ ಕ್ಯಾಪ್ಚರ್ ಟೈಪಿಂಗ್ ಮಾಡಿ ನೀವು ಅರ್ನ್ ಮಾಡ್ಬೋದು. ಭಾಳ ಭಾಳ ಮಸ್ತ್ ಐತಿ. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ನೀವು ಲಾಸ್ ಮಾಡ್ಕೊಂಡ್ರೆ ಹಂಗೆ ವಿಡಿಯೋ ಒಟ್ಟೆ ಸ್ಕಿಪ್ ಮಾಡ್ಬೇಡ್ರಿ. ಒಂದೊಂದು ಪಾಯಿಂಟ್ ಇಂಪಾರ್ಟೆಂಟ್ ಇರ್ತೈತಿ. ಹೆಂಗೆ ಲಾಗಿನ್ ಮಾಡೋದು, ಹೆಂಗೆ ಅರ್ನ್ ಮಾಡೋದು, ಹೆಂಗೆ ವಿಡ್ರೋಲ್ ಮಾಡೋದು, ಅದನ್ನು ಫುಲ್ ಪ್ರೊಸೆಸ್ ಇದರಲ್ಲಿ ಹೇಳ್ತೀನಿ. ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ. ಓಕೆ, ಟೈಮ್ ವೇಸ್ಟ್ ಮಾಡಲ್ಲ, ಡೈರೆಕ್ಟ್ ಹೋಗೋ ಮೊಬೈಲ್ ಸ್ಕ್ರೀನ್ ಮೇಲೆ.
ಮೊಬೈಲ್ ಸ್ಕ್ರೀನ್ ಮೇಲೆ ಬರೋ ಡಿಸ್ಕ್ರಿಪ್ಷನ್ದ ಲಿಂಕ್ ಸಿಗುತ್ತೆ, ಲಿಂಕ್ ಡೌನ್ಲೋಡ್ ಹಾಕೋರಿ. ಆ್ಯಪ್ ಮಸ್ತ್ ಐತಿ, ಇನ್ಸ್ಟಾಲ್ ಮಾಡ್ಕೋರಿ. ಟರ್ಮ್ ಆ್ಯಂಡ್ ಕಂಡೀಷನ್ ಅಗ್ರಿ ಮಾಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ಒಂದು ನಿಮಿಷ ವೇಟ್ ಟೈಮಿಂಗ್ ಮಾಡ್ಕೋರಿ. ಭಾಳ ಮಸ್ತ್ ಆ್ಯಪ್ ಐತಿ, ಯಾರು ಮಿಸ್ ಮಾಡ್ಕೊಬ್ರಿ. ನಿಮ್ಮ ಇಮೇಲ್ I ಡಿಯಲ್ಲಿ ಲಾಗಿನ್ ಮಾಡ್ಕೋರಿ. ಯಾವ ಥರ ಒಂದು ಇಮೇಲ್ I ಡಿಯಲ್ಲಿ ಲಾಗಿನ್ ಮಾಡ್ಕೋರಿ. ನಾನು ಒಟ್ಟು ಮಾಡತ್ತೀನಿ, ಮುಂದೆ ಲೈವ್ ಪ್ರೊಸೆಸ್ ತೋರಿಸ್ಲತ್ತೀನಿ. ಯಾರು ವಿಡಿಯೋನ ಸ್ಕಿಪ್ ಮಾಡ್ಕೊಬೇಡ್ರಿ, ಸ್ಕಿಪ್ ಮಾಡಿದ್ರೆ ನೀವು ಮಿಸ್ ಮಾಡ್ಕೋತೀರಿ. ಓಕೆ, ಇಲ್ಲಿ refer code number refer code ಹಾಕ್ಬಿಡ್ರಿ. ರೆಫರ್ ಕೋಡ್ ಹೇಳ್ತೀನಿ ನೋಡಿ, Z T H X D Q ಒಟ್ಟು ಕ್ಯಾಪಿಟಲ್ ಲೆಟ್ರಲ್ಲಿ ಹಾಕ್ಬಿಡ್ರಿ. ನಿಮ್ಗೆ ಸಿಗ್ತೈತಿ ಸಾವಿರ ಕಾಯಿನ್ ಇನ್ಸ್ಟೆಂಟಿಗೆ ನಮ್ಮ ರೆಫರ್ ಕೋಡ್ ಹಾಕಿದ್ರೇ. ಓಕೆನಾ, ಹಾಕ್ಬಿಡ್ರಿ. ಇಲ್ಲಿ ನಿಮ್ಗೆ ಸಿಗ್ತೈತಿ ಕ್ಯಾಪ್ಚರ್ ಟೈಪಿಂಗ್, ಭಾಳ ಮಸ್ತ್ ಆಫರ್ ಐತಿ. ಅದ್ರದ್ದು ಮುಂಚೆ ನಿಮ್ಗೆ ಸಿಗ್ತೈತಿ ಒಂದು ರೆಫರ್ಗೆ ಐದುನೂರು, ಅವ್ರದ್ದೇನು fifty percent twenty percent cash ಬ್ಯಾಕ್ನು ಸಿಗ್ತೈತಿ ನಿಮ್ಗೆ. ನಿಮ್ಮ ಫ್ರೆಂಡಿಗೆ ರೆಫರ್ ಮಾಡಿದ್ರೆ ವೇಟ್ ಯಾರು ಮಾಡ್ತಾರೆ ಅದ್ರ ಟ್ವೆಂಟಿ ಪರ್ಸೆಂಟ್ ಸಿಗ್ತೈತಿ. ಭಾಳ ಮಸ್ತ್ ಐತಿ, ಮಿಸ್ ಮಾಡ್ಕೊಬೇಡ್ರಿ. ಇಲ್ಲಿ ಐತಿ ಕ್ಯಾಪ್ಚರ್ ಸಾಲ್ವಿಂಗ್ ಐತಿ ಐತಿ ಇದಕ್ಕೋಸ್ಕರನೇ ಈ ವಿಡಿಯೋ ತಂದದ್ದು. ಇಲ್ಲಿ ನಿಮ್ಮದು ಪಾರ್ಟ್ನರ್ಸ್ ಚಾಯ್ಸ್ ಮಾಡ್ತೈತಿ ಮುಂದಿನ ಫೈಂಡಿಂಗ್ ಏನಿ ಆಪ್ಷನ್ ಜಡ್ಜ್ಮೆಂಟ್ ಅಂದ್ರೆ ಅವ್ರದ್ದು ಇರೋದು ಪಾರ್ಟಿ ಯಾರು ಆಡ್ತಾರೆ ಅವ್ರಿಗೆ ಫೈಂಡ್ ಮಾಡಿ ಆಮೇಲೆ ನಿಮ್ದು ಅವ್ರದ್ದು ಒಂದು ಯುದ್ಧ ಆತೈತಿ. ಆ ಥರ ಯುದ್ಧಲ್ಲ, ಫ್ರೀಡಮ್ ಫೈಟ್ರ್ ಯುದ್ಧಲ್ಲ, ಜಸ್ಟ್ ಕಾಪ್ ಕ್ಯಾಪ್ಚರ್ ಟೈಪ್ ಮಾಡುತ್ತೆ. ಮ್ಯಾಲೆ ನಂಬರ್ ಇರ್ತದೆ, ಅವೇ ನಂಬರ್ ತಳ ಬರಿರ್ತದೆ ಅಟ್ಟೆ. ಇಲ್ಲಿ ಸ್ಟಾರ್ಟ್ ಆಗ್ತೈತಿ ತ್ರೀ ಟೂ ಒನ್. ನಮ್ಗೆ ಸಿಕ್ಕೈತಿ ಬ್ರೋ ನಮ್ಮ ಅಪೋನೆಂಟ್. ಅವ್ರ ಜೊತೆ ಮಾಡಿದ್ವಿ ಕ್ಯಾಪ್ಚರ್ ಟೈಮ್ ಫಾಸ್ಟ್ಗೆ ನಾನು ಒಟ್ಟು ತುಂಬಿಡ್ತೀನಿ. ಬರೀ ಮ್ಯಾಲೆ ಹೆಂಗೆ ಇರ್ತೈತಿ ಹಂಗೆ ಟೈಪ್ ಮಾಡೋದು ಫಾಸ್ಟ್ ಮಾಡಬೇಕು. ಮ್ಯಾಲೆ ಟೈಮರ್ ಇರ್ತೈತಿ, ಅದಕ್ಕೋಸ್ಕರ ಪಟ ಪಟ ಮುಗಿಸ್ಬಿಡ್ತೀನಿ. ನಿಮ್ಮ ಮುಂದೆ ಲೈವಾಗಿ ವಿಡ್ರಾಲ್ನ ತೋರಿಸ್ತೀನಿ, ವಿಡ್ರಾಲ್ನು ಹೆಂಗೆ ಆಗ್ಬೇಕಂತ ನಾನು ಫಾಸ್ಟ್ ಫಸ್ಟ್ ಆಫ್ ಆಲ್ ಒಟ್ಟು ಮುಗಿಸ್ತೀನಿ. ಇನ್ನೂ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಹಾಕೋರಿ, ಲೈಕ್ ಮಾಡ್ಕೋರಿ, ಶೇರ್ ಮಾಡ್ಕೋರಿ. ಓಕೆನಾ, ವಿಡ್ರಾಲ್ಗೆ ಹೋಗ್ಬೇಕಂದ್ರೆ ಇಲ್ಲಿ ಫಸ್ಟಿಗೆ ನಾನು ಒಟ್ಟು ಕಂಪ್ಲೀಟ್ ಮಾಡ್ಕೊತೀನಿ, ವೇಟ್ ಮಾಡ್ಕೋರಿ. ಇಲ್ಲಿ ನನ್ನ ಗೇಮ್ ಓವರ್ ಆಯಿತು, ನೋಡೋದು ಎಷ್ಟು ಮಾಡಿದೆ. ಓ ಸಿ, ನಾ ಅವ್ರಿಗಿಂತ ಮೂರು ಕಾಯಿನ್ ಕಡಿಮೆ ಮಾಡಿದ್ದೀನಿ. ಮೂರು ಮೂರು ಕ್ಯಾಪ್ಸೆಲ್ಲ ಸೋತ್ಬಿಟ್ಟು ಇರ್ಲಿತ್ತು ನೆಕ್ಸ್ಟ್ ಟೈಮು. ಇದರಲ್ಲಿ ಪೇಪಾಲ್ ಅಕೌಂಟ್ಗೆ ವಿಡ್ರಾಲ್ ಆಗ್ತೈತಿ. ಪೇಪಾಲ್ ಅಕೌಂಟ್ ಹೆಂಗೆ ಮಾಡ್ಬೇಕಂದ್ರೆ ನಿಮ್ಗೆ ಬೇಕಿತ್ತಂದ್ರೆ ನಮ್ಗೆ ಕಮೆಂಟ್ ಹಾಕ್ರಿ, ಪೇಪಾಲ್ ಅಕೌಂಟ್ ಮಾಡೋಣ. ಇಲ್ಲಿ ರೆಡಿ ಮೇಲೆ ಕ್ಲಿಕ್ ಮಾಡ್ತೀನಿ, ಎಸ್ ಅಂತ ಕ್ಲಿಕ್ ಮಾಡ್ತೀನಿ. ನಂದು ಟೂ ಡಾಲರ್ ಪೇಪಾಲ್ ಅಕೌಂಟಿಗೆ ಬಂದುಬಿಡ್ತಲ್ಲ, ಟ್ವೆಂಟಿ ಫೋರ್ ಅವರ್ಸಲ್ಲಿ ನಮ್ಮ ಅಕೌಂಟ್ಗೆ ಬಂದುಬಿಡ್ತೈತಿ. ಇಟ್ಟೈತಿ ಪೇಪಾಲ್ ಅಕೌಂಟ್ ಹೆಂಗೆ ಬೇಕಂದ್ರೆ ನಮ್ಗೆ ಮೆಸೇಜ್ ಹಾಕ್ರಿ ಒಂದು, ಇಲ್ಲ ಯೂಟ್ಯೂಬ್ದಲ್ಲಿ ಸರ್ಚ್ ಮಾಡ್ಕೊರಿ, ಹಲವಾರು ವೀಡಿಯೋಗಳು ಸಿಗ್ತಾವೆ, ಅವ್ರು ನೋಡಿ ಮಾಡ್ಕೊರಿ. ಓಕೆ ಅಂತ ಕ್ಲಿಕ್ ಮಾಡಿಬಿಡ್ತೀನಿ. ನಾನು ಇನ್ಸ್ಟೆಂಟಿಗೆ ನನ್ನ ರೊಕ್ಕ ಸಿಗ್ತೈತಿ, ಟೂ ಟು ತ್ರೀ ಡೇಸಲ್ಲಿ ಸಿಕ್ಬಿಡ್ತೈತಿ ಅಂತ ಹೇಳ್ತಾರೆ, ಆದರೂ ಸಿಕ್ಬಿಡ್ತೈತಿ ಟ್ವೆಂಟಿ ಫೋರ್ ಅವರ್ಸಲ್ಲಿ. ಓಕೆನಾ, ಇಟ್ಟೈತಿ. ಇದಕ್ಕೆ ಬಿಟ್ಟಿಲ್ಲ, ಫಾಸ್ಟ್ ಪಟಾಪಟ ಲೂಟ್ ಮಾಡ್ಕೊರಿ. ಓಕೆನಾ, ಮತ್ತೆ ಏನೇನಿಲ್ಲ, ಮತ್ತೇನ್ರಿ ಡೌಟ್ ಇದ್ರೆ ಡೌಟ್ ಕಮೆಂಟ್ ಮಾಡಿರಿ, ಅವ್ರ ಕಮೆಂಟ್ ಒಟ್ಟು ಸಾಲ್ವ್ ಮಾಡೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ.
ಮುಗೀತ್ರಿ. ಟೇಜ್ ಬಿಟ್ಟೆಲ್ಲ ಭಾಳ ಮಸ್ತ್ ಕ್ಯಾಪ್ಚರ್ ಟೈಪಿಂಗ್ ಇತ್ತು. ವರ್ಕ್ ಎಲ್ಲಿ ನೀವು ಸಿಗಲ್ಲ. ಫಸ್ಟ್ ಆಫ್ ಆಲ್ ಪಟ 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 ಟ್ರೈ ಮಾಡ್ಕೊರಿ, ಆಫರ್ ಭಾಳ ಮಸ್ತ್ ಐತಿ, ಲೂಟ್ ಮಾಡ್ಕೊರಿ. ಓಕೆನಾ, ಮತ್ತೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ಕೊರಿ, ಶೇರ್ ಮಾಡ್ಕೊರಿ. ಓಕೆ, ಜಯ ಶ್ರೀಕೃಷ್ಣ. ಮತ್ತೆ ನೆಕ್ಸ್ಟ್ ಸಿಗೋಣ, ಬಾಯ್.